ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ತಾಲೂಕಿನ ಹಡಗಲಿ ಗ್ರಾಮದ ವಿಜಯವಾಣಿ ಪತ್ರಕರ್ತ, ಬಿಕೆ News ಮುಖ್ಯಸ್ಥ, ಸಮಾಜ ಸೇವಕ, ಯುವ ಮುಖಂಡ ಪ್ರಭು ಕುಮುಟ್ಕಿರವರ ಪುತ್ರಿ ಕುಮಾರಿ ಭೂಮಿಕಾ ಇವಳ 5ನೇ ವರ್ಷದ ಹುಟ್ಟುಹಬ್ಬವನ್ನ ವಿಜಯಪುರದ ಸೊಲ್ಲಾಪುರ ರಸ್ತೆಯಲ್ಲಿರುವ ರೂಬಿ ಕಾಫಿ ಪಿಜ್ಜಾ ರೆಸ್ಟೋರೆಂಟ್ನಲ್ಲಿ ಇತ್ತೀಚೆಗೆ ಅದ್ದೂರಿಯಾಗಿ ಆಚರಿಸಲಾಯಿತು. ಮಾಜಿ ಶಾಸಕ ಶ್ರೀ ದೇವಾನಂದ್ ಚವ್ಹಾಣ್, ಡಿವೈಎಸ್ಪಿ ಬಸವರಾಜ್ ಯಲಿಗಾರ್, ಆರೋಗ್ಯ ಇಲಾಖೆ ಸಿಬ್ಬಂದಿ ರಾಮನಗೌಡ ಪಾಟೀಲ್ ಹಾಗೂ ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಭೂಮಿಕಾಗೆ ಶುಭ ಕೋರಿದರು. ಕೇಕ್ ಕತ್ತರಿಸಿದ ನಂತರ ಗಣ್ಯರಿಗೆ ಉಪಹಾರದ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ರೂಬಿ ಕಾಫಿ ಮಾಲೀಕ ಅಲಿ ಇಸ್ಮಾಯಿಲ್ ಸೌದಿ ಹಾಗೂ ಸಿಬ್ಬಂದಿ ಅಚ್ಚುಕಟ್ಟಾದ ಡೆಕೋರೇಷನ್ ಹಾಗೂ ಉಪಹಾರದ ವ್ಯವಸ್ಥೆ ಕೈಗೊಂಡಿದ್ದರು. ಗಣ್ಯರೆಲ್ಲ ಗುಣಮಟ್ಟದ ಆಹಾರ, ರೂಬಿ ಕಾಫಿ ವ್ಯವಸ್ಥೆ ಹಾಗೂ ಸ್ವಚ್ಛತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಾಜಿ ಶಾಸಕ ದೇವಾನಂದ್ ಚವ್ಹಾಣ್ ಹಾಗೂ ಡಿವೈಎಸ್ಪಿ ಬಸವರಾಜ್ ಯಲಿಕಾರ್ ರವರು ಮಾತನಾಡಿ, ಮಕ್ಕಳಿಗೆ ಸಂಸ್ಕಾರದೊಂದಿಗೆ ಉತ್ತಮ ಭವಿಷ್ಯ ಕಲ್ಪಿಸುವುದು ಪಾಲಕರ ಜವಾಬ್ದಾರಿ. ಇಲ್ಲಿ ನಡೆದ ಜನ್ಮದಿನ ಕಾರ್ಯಕ್ರಮ ಅರ್ಥಪೂರ್ಣವಾಗಿತ್ತು ಎಂದು ಭೂಮಿಕಾಗೆ ಶುಭ ಕೋರಿದರು. ಸಂಗವ್ವ ಕುಮಟಗಿ, ಶ್ರೀದೇವಿ ಬೆಳ್ಳುಪಿ, ರೇಣುಕಾ ಬೆಳ್ಳುಪಿ, ಮಹೇಶ್ ವಾಲಿಕಾರ್ ಮತ್ತಿತರರು ಭಾಗವಹಿಸಿ ಶುಭ ಕೋರಿದರು.
ಇವತ್ತು ಪ್ರಭು ಕುಮಟಗಿ ಆತ್ಮೀಯ ಸ್ನೇಹಿತರು, ಅವರ ಮಗಳು ಭೂಮಿಕಾ ಅವಳ 6ನೇ ಹುಟ್ಟುಹಬ್ಬದ ಆಚರಣೆಗಾಗಿ ನನ್ನನ್ನು ಆಹ್ವಾನಿಸಿದರು. ತುಂಬ ಖುಷಿ ಆಯಿತು ಬಂದು. ಆ ಮಗುವಿಗೆ ದೇವರು ಆಯುರ, ಆರೋಗ್ಯ, ಐಶ್ವರ್ಯ ಕೊಡಲಿ. ನನ್ನ ಹುಟ್ಟು ಹಬ್ಬ ಆದ ಮೂರನೇ ದಿವಸಕ್ಕೆ ಅವಳ ಹುಟ್ಟುಹಬ್ಬ ಇದೆ. 6 ವರ್ಷದ ಮಗು, ಮಕ್ಕಳ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸುವುದೇ ಒಂದು ಸೌಭಾಗ್ಯ. And I wish her all the very best and I very happy birthday. Thank you.
Thank you sir. Sir.
ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಪ್ರಭು ಅನ್ನೋರ ಮಗಳಾಗಿರ್ತಕ್ಕಂಥ ಭೂಮಿಕಾ ಅವರ 6ನೇ ವರ್ಷದ ಹುಟ್ಟುಹಬ್ಬಕ್ಕೆ ನನಗೆ ಆಹ್ವಾನಿಸಿ, ಸನ್ಮಾನಿಸಿ, ಗೌರವ ಕೊಟ್ಟಿದ್ದಕ್ಕೆ ಆ ಕುಟುಂಬಕ್ಕೆ ಅತ್ಯಂತ ಗೌರವಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸಿ, ಭೂಮಿಕಾಗೆ ಆರೋಗ್ಯ, ಆಯುಷ್ಯ, ಭಾಗ್ಯ ದೇವರು ಕರುಣಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ತಮ್ಮ ಹೆಸರು?
ಮಾಜಿ ಶಾಸಕರು ದೇವಾನಂದ ಚವ್ಹಾಣ್, ನಾಗಠಾಣ ಮತಕ್ಷೇತ್ರ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.